ಏ ಯಾಕ ಬಂದಿದೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಏ ಯಾಕ ಬಂದಿದೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರದು ಬಂದು ಇರುವುದು ಯಾವಲ್ಲಿ?
ಏ ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳರೋ ಬ್ಯಾಲೆ? ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳರೋ ಬ್ಯಾಲೆ? ಹೇಳಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ? ಹೇಳಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಏ ಯಾಕ ಬಂದಿದೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಏ ಯಾಕ ಬಂದಿದೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಏ ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳರೋ ಬ್ಯಾಲೆ? ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳರೋ ಬ್ಯಾಲೆ? ಕರಿಲಾರದೆ ಬರಬಾರದು ಬಲ ಇರುವುದು ಯಾವಲ್ಲಿ? ಹೇಳಲಾರದೆ ಬರಬಾರದು ಬಲ ಇರುವುದು ಯಾವಲ್ಲಿ?
ಆಸ್ತೀರ ಶರೀರಂದಿ ಖಾಲಿ ನಿತ್ತ ಹೇಳವ ಯಾವಲ್ಲಿ? ಆಸ್ತೀರ ಶರೀರಂದಿ ಖಾಲಿ ನಿತ್ತ ಹೇಳವ ಯಾವ? ನವದ್ವಾರ ಶಕ್ತಿ ಕೋಲಿ ಬಂದು ಆರೋ ಪ್ಯಾಲಿಯಲ್ಲಿ. ನವದ್ವಾರ ಶಕ್ತಿ ಕೋಲಿ ಬಂದು ಆರೋ ಪ್ಯಾಲಿಯಲ್ಲಿ. ಏ ಬಾರೋ ಜೀವನಿ ಮಾಡೋ ಶಿವ ಸುಳ ತಿರಗೆದರ್ ಖಾಲಿ. ಏ ಬಾರೋ ಜೀವ ನೀ ಮಾಡೋ ಶಿವ ಸುಳ ತಿರಗೆದರೆ ಖಾಲಿ.
ಏ ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳರೋ ಬ್ಯಾಲೆ? ಏ ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳರೋ ಬ್ಯಾಲೆ? ಕರಿಲಾರದೆ ಬರಬಾರದು ಬಲ ಇರುವುದು ಯಾವಲ್ಲಿ? ಹೇಳಲಾರದೆ ಬರಬಾರದು ಬಲ ಇರುವುದು ಯಾವಲ್ಲಿ?
ತಮ್ಮ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ?
ಲಕ್ಷ್ಮಣ.
ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳರೋ ಬ್ಯಾಲೆ? ಯಾಕ ಬಂದಿರೋ ಎಲೆ, ನಿನ್ನ ಯಾರ ಹೇಳರೋ ಬ್ಯಾಲೆ? ಕರಿಲಾರದೆ ಬರಬಾರದು ಬಲ ಇರುವುದು ಯಾವಲ್ಲಿ? ಹೇಳಲಾರದೆ ಬರಬಾರದು ಬಲ ಇರುವುದು ಯಾವಲ್ಲಿ?
ನಾನಿಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವಲ್ಲಿ. ನಾನೇಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವ. ನನ್ನ ಸಂಗ್ಯಾಕ ಬಿಡವಲ್ಲಿ, ಬಿಟ್ಟ ಮೇಲೆ ಹೋಗವ ಯಾವಲ್ಲಿ. ಸೀರೆ ಸಂಗ್ಯಾಕ ಬಿಡವಲ್ಲಿ, ಬಿಟ್ಟ ಮೇಲೆ ಹೋಗವ ಯಾವ. ಏ ನಿನ್ನ ನಿಜ ನೀ ಅರಿವಲ್ಲಿ, ಸುಳ್ಳ ಆಗ ಬ್ಯಾಡ ಪ್ಯಾಲಿ. ಏ ನಿನ್ನ ನಿಜ ನೀ ಅರಿವಲ್ಲಿ, ಸುಳ್ಳ ಆಗ ಬ್ಯಾಡ ಪ್ಯಾಲಿ.
ಏ ಯಾಕ ಬಂದಿರೋ ಎಲೆ, ಯಾರ ಹೇಳರೋ ಬ್ಯಾಲೆ. ಯಾಕ ಬಂದಿರೋ ಎಲೆ, ಯಾರ ಹೇಳರೋ ಬ್ಯಾಲೆ. ಹೇಳಲಾರದೆ ಬರಬಾರದು, ಹಣ ಹೇಳುವುದು ಯಾವಲ್ಲೇ. ಹೇಳಲಾರದೆ ಬರಬಾರದು, ಹಣ ಹೇಳುವುದು ಯಾವಲ್ಲೇ.
ಈ ಕಾಕನ ಮೈಯಲ್ಲಿ ಲಯ ತುಂಬ್ಯದ ಹೊಟ್ಟೀಲಿ, ಈ ಕಾಕನ ಮೈಯಲ್ಲಿ ಲಯ ತುಂಬ್ಯದ ಹೊಟ್ಟಿ, ಸರೈ ಬಿದ್ದಾಳ ಒಳಗಲ್ಲಿ, ಲಯ ಎಬ್ಸ್ಯಾಳ ಮಂದಿಯಲ್ಲಿ, ಲಯ ಬಿದ್ದದ ಹೊಟ್ಟಿಯಲ್ಲಿ, ಲಯ ಎದ್ದದ ಮಂದಿಯಲ್ಲಿ.
ಲಯ
ಕಾಕ ಯಾಕೋ ದನಗಿ ನೀ ಮಾಡಬೇಡ ಸಭೆಯಲ್ಲಿ, ಕಾಕ ಯಾಕೋ ದಯ ನೀನು ಮಾಡಬೇಡ ಸಭೆಯಲ್ಲಿ.
ಅಡಿಗೆ ಬೇಡ. ಯಾಕ ಬಂದಿರೋ ಎಲೆ, ಯಾರ ಹೇಳರೋ ಬ್ಯಾಲೆ. ಯಾಕ ಬಂದಿರೋ ಎಲೆ, ಯಾರ ಹೇಳರೋ ಬ್ಯಾಲೆ. ಹೇಳಲಾರದೆ ಬರಬಾರದು, ಮನ ಇರುವುದು ಯಾವಲ್ಲೇ. ಹೇಳಲಾರದೆ ಬರಬಾರದು, ಮನ ಇರುವುದು ಯಾವಲ್ಲೇ.
ಅಥಣಿಯ ಊರಲ್ಲಿ ದಿನ ಹುಟ್ಟತಾವ ಕ್ಯಾಲಿ, ಅಥಣಿಯ ಊರಲ್ಲಿ ದಿನ ಹುಟ್ಟತಾವ ಕ್ಯಾಲಿ. ಈ ವಿದ್ಯಾನ ಬಾಯಿಲಿ ಕೇಳಿದರಾಗೋದು ನಿಖಾಲಿ, ಈ ವಿದ್ಯಾನ ಬಾಯಿಲಿ ಕೇಳಿದರಾಗೋದು ನಿಖಾಲಿ. ವಾಸುದೇವ ಮಾಡಿದ್ದು ಮಾತಕ ಕೇಳುವಲ್ಲಿ, ವಾಸುದೇವ ಹೇಳಿದ್ದು ಮಾತಕ ಕೇಳುವಲ್ಲಿ.
ಏ ಒಳಗ ಸೇರಿದರೆ ಗುಂಡು, ಹೊರಗೆ ನಾಗವರ ಗಂಡು. ಏ ಒಳಗ ಸೇರಿದರೆ ಗುಂಡು, ಹೊರಗೆ ನಾಗವರ ಗಂಡು. ನಿಜ ಏರಿದೆ, ನಿಜ ಏರಿದೆ, ನಿಜ ಏರಿದ ಜೋಪಾನ. ನಿಜ ಏರಿದೆ, ನಿಜ ಏರಿದೆ, ನಿಜ ಏರಿದ ಜೋಪಾನ.
ತಮ್ಮ, ನೀವು ಕಾಕ ಮಾಡೋದು ನೋಡಿ ನಮಗೆ ನೆನಪಾಗ್ಯದ ಇಟ್ಟ, ಮತ್ತೇನಿಲ್ಲ.
ಹ್ಞೂ, ನಮಗೂ ನೆನಪಾತದ.
ಯಾಕಂದ್ರ ಯಾಕ ಬಂದಿದ್ಯೋ ಇಲ್ಲಿ, ನಿನಗ ಯಾರ ಕರಿಸ್ಯಾರೋ ಪ್ಯಾಲಿ?
ಹಾ. ಹಾ ಹಾ.
ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಹೌದೌದ್ರಿ.
ಎಲ್ಲಿ ಇರ್ಬೇಕಾಗ್ಯದ ನಿನ್ನ ಜೀವಾತ್ಮ?
ಹಾ, ಎಲ್ಲಿರ್ಬೇಕಾಗ್ಯದ?
ಇದಕ್ಕೆ ಬರ್ಬೇಕಾದ್ರೂ ಯಾರು ಕರಿಯಂಗಿಲ್ಲ, ಹೋಗ್ಬೇಕಾದ್ರೂ ಯಾರು ಕಳ್ಸಂಗಿಲ್ಲ.
ಏನಿಲ್ಲ.
ಬಕ ನಿನಗ ಯಾರ ಕರೆದಿಲ್ಲ, ಯಾರ ಬಿಟ್ಟಿಲ್ಲ.
ಸೈಲೆನ್ಸ್.
ಅನ್ಕ ಇಲ್ಲ.
ಅದೇ ರೀತಿಯಾಗಿ ನನ್ನ ಸವಳೇಶ್ವರ ಗ್ರಾಮದವರು 20 ಲಕ್ಷ್ಮಣನಂತ ಒಬ್ಬ ಹುಡುಗ ಒಂದ್ ದಗದ ಮಾಡಿದ್ಯಪ್ಪ.
ಹಾ ಹಾ. ಏನ್ ಮಾಡಿದ್ದ?
ಇದ್ದಾಗ ನನಗೆ 200 ಇರ್ತೈತತ್ರಿ.
ಹಾ ಹಾ.
ಅವಂಗ 200 ಇದ್ದಾಗ ನನಗೆ 100 ಹೊತ್ತ.
ಹಾ ಹಾ.
ಇವಂಗ 100 ಇದ್ದಾಗ ನನಗೆ 50 ಹೊತ್ತ, ಇವಂಗ 50 ಇದ್ದಾಗ ನನಗೆ 25 ಹೊತ್ತ, ಇವಂಗ 25 ಇದ್ದಾಗ ನಂಗೆ ಸಾಡೆ ಬಾರ.
ಹಾ, ಹೇಳತಾನು.
ಇರ್ಲಿ, ಒಪ್ಪಗೋಣ. ಇದೇನು ಪುರಾಣಿಕ ಅಲ್ಲ.
ಹಾ, ಹೆಂಗ?
ಇದು ಕೇಳೋದು ನೀ ಪುರಾಣಿಕ ಅಲ್ಲ. ಸಾಕ್ಷಾತ್ ನಿನ್ನ ಪರಮಾತ್ಮ ಅಂತ ಪರಮಾತ್ಮ ಅರ್ಧ ಶರೀರ ಕೊಟ್ಟು ನಾನು ಸರಿ ಜೋಡದೆ ಅಂತ ಹೇಳಿ ಅರ್ಧ ನಾರೇಶ್ವರಿ ಅವತಾರ ತಾಳಿ ನಿತ್ತಾನೋ ಲಕ್ಷ್ಮಣ.
ಹೌದೌದು.
ಕಮ್ಮಿ ಇಟ್ಟಿಲ್ಲ.
ಇಲ್ಲ.
ನಾನು ಸರಿ ಜೋಡದೀನಿ ಅಂತ ಹೇಳಿ ಅರ್ಧ ಶರೀರ ಕೊಟ್ಟ ಅರ್ಧ ನಾರೇಶ್ವರಿಯಾಗಿ ನಿತ್ತ ನಿನ್ನ ಪರಮಾತ್ಮ ನನ್ನ ಎದುರಿಗೆ.
ಪರಮಾತ್ಮ ನಿತ್ತಾನ.
ಮತ್ತಾಕಿ ಕಮ್ಮಿ ಇದ್ದಳಂದ್ರ ಅರ್ಧ ಶರೀರ ಕುಡ್ದು ನಿನ್ನ ಕೊಳಂಬಿದ್ದಿತ್ತು.
ಏನ್ ಕೊಳೆ ಬಿದ್ದಿತ್ತು?
ದೊಡ್ಡ ಇದ್ದಲ್ಲ.
ಹಾ ಹಾ.
ಮತ್ ಇದು ಅಲ್ಲದ ತಮ್ಮ.
ಹೆಂಗ?
ಏನ ಪಗಾರದಾಗ ಬ್ಯಾಳ ಶಾನಿ ಅದಾನ್ರಿ ಇವ.
ಏ, ಪಗಾರದಾಗ ನೀ ಕಡಿಮೆ ಇದೆ ಅಂತ ಹೇಳ್ತಾನ.
ಎದರ ಕಮ್ಮಿ ಅದನ್ ಲಕ್ಷ್ಮಣ?
ಹಾ ಹಾ, ಹೇಳು.
ನೀವೊಂದ ಪೊಲೀಸ್ ಆದ್ರ ನಿನ್ನ ಸರಿಜೋಡಿ ಪೊಲೀಸ್ ಆದದ್ದು ಒಂದು ಹೆಣ್ಣದ.
ಹಾ, ಹೆಣ್ಣದ.
ನೀವೊಂದ ಆರ್ಮಿ ಒಳಗ ಬಾರ್ಡರ್ ಕಾಯ್ತಿ ಅಂದ್ರೆ ನಿನ್ನ ಸರಿಜೋಡಿ ಆರ್ಮಿ ಅದಕ್ಕೆ ಒಂದು ಹೆಣ್ಣದ.
ಹಾ ಹಾ ಹಾ.
ಆ ನೀವೊಂದು ಡಾಕ್ಟರ್ ಇದ್ರ ಡಾಕ್ಟರ್, ನೀವೊಂದು ಕಂಡಕ್ಟರ್ ಇದ್ರ ಕಂಡಕ್ಟರ್, ನೀವೊಬ್ಬ ಡ್ರೈವರ್ ಇದ್ರ ಡ್ರೈವರ್.
ಹಾ ಹಾ. ಹಾ.
ಮತ್ತ ಮೇಲಾಗಿ ತಮ್ಮ, ಇವತ್ತು ಒಂದು ವಿಮಾನ ಚಾಲನೆ ನಡೆಸಬೇಕಾದ್ರೂ ಬರೇ ಗಣಮಗ ಅಂದ್ರು ನಾ ಸಹಿತ ಅಲ್ಲಿ ಹೆಣ್ಮಗಳಿದ್ದಕಿನದಾಳ.
ಏನಾಗ್ಯದ? ಹಾ ಹಾ. ಓ, ಹೆಂಗ್ರಿ ಇದು? ಹೆಂಗ?
ಇದೇನ ಹಿಂದ ವಾದ ನಡ್ದತ್ತಿರಲ್ಲ ಈ ಕಡೆ.
ಏನಿದೆ ನಡ್ದೈತ್ಲ ಇಲ್ಲೇ ಸೌಂಡ್ ಮಾಡ್ಲಕ್ ಬಂದ.
ಹಾ, ಅದು ಭಾಳ ಚಲೋ ರೀ.
ಹಾ, ಅದ ಚಲೋ.
ನನಗೂ ಒದರಿ ಒದರಿ ಸಾಕಾಗ್ಯದ 8 ದಿವಸ. ಅದಕ್ಕೆ ತಮ್ಮ
ಹಾ ಹಾ.
ತಮ್ಮ ಹೇಳಿ.
ಹಾ, ಹೆಂಗ? ಏನತ್ತ?
ಹಾ, ಪಗಾರ ಹೆಚ್ಚೈತಿ ಕಮ್ಮಿ ಐತಿ ಅಂತ ಹೇಳತ್ಯಾರ.
ಹಾ ಹಾ, ನೀ ಪಗಾರದಾಗ ಕಡಿಮೆ ಅದಿ ಅಂತ ಹೇಳ್ತಾನ.
ಇವ್ ಫುಲ್ ಪಗಾರ ಹತ್ರಿ, ನಾ ಹಾಫ್ ಪಗಾರ ಹತ್ರಿ.
ಹಾ, ಹೇಳ್ತಾನು.
ಇದು ಜನರುಡಿ.
ಹಾ ಹಾ.
ಸುಮ್ಮ ನಾವೊಂದು ಮಾತು ಕೇಳ, ಸುಮ್ಮ ಜನರುಡಿ ಕೇಳುತ್ತೆ ನಿನಗ.
ಹಾ, ಕೇಳ್ರಲ್ಲ.
ನೀ ಫುಲ್ ಪಗಾರದವನ ಹಾಫ್ ಪಗಾರದಕ್ಕಿ.
ಹೌದೌದ್ರಿ.
ಮತ್ ನನಗೆ ಫುಲ್ ಫ್ರೀ ಆಗೈತಿ, ನಿನಗೊಂದು ಹಾಫ್ ಫ್ರೀ ಆಗ್ಬೇಕಾಗಿತ್ತಲ್ಲ.
ಹ್ಞೂ, ಆಗ್ಬೇಕಲ್ಲ, ಹಾಪರಿ ಆಗ್ಬೇಕಲ್ಲ ನಿನಗ.
ನನಗೆ ಫುಲ್ ಆಗೈತಿ, ನಿನಗೊಂದು ಹಾಫ್ ಫ್ರೀ ಮಾಡ್ಬೇಕಾಗಿತ್ತು.
ಏನ್ ಮಾಡ್ಬೇಕಲ್ಲ?
ಅಂತ ಮ್ಯಾಗಿನ ಕಾನೂನು ಜಗದಾಗ ಹೆಣ್ಣಂದ್ರ ಒಂದು ಗೌರವ ಸ್ಥಾನ ಕೊಟ್ಟಾರ ಅದಕ್ಕ.
ಹಾ ಹಾ.
ಹೆಣ್ಣಂದ್ರ ಹೆಚ್ಚಿನ ಒಂದು ದೊಡ್ಡ ಸ್ಥಾನ ಕೊಟ್ಟ ಅದಕ್ಕೆ ಎಲ್ಲಾ ತರ ಸವಲತ್ತು ಮಾಡಿಟ್ಟಾರ. ಕಿವ್ ಮಗ ಬಂದ ನೋಡ್ರಿ ಈಗ ಹೊಳ್ಳಿ.
ಹ್ಞೂ, ಅಪ್ಪ ದೊಡ್ಡವ.
ಎದರಾಗ ದೊಡ್ಡದು ನನ್ನ ತಂಗಳ ತುಕಡಿ.
ಹ್ಞೂ, ಎಲ್ಲಿ ದೊಡ್ಡವ ಅಪ್ಪ?
ಎಲ್ಲ ನಾ ಮಾಡೇನಿ, ನನ್ನಿಂದ ಆಗೈತಿ, ನಾ ಹೆಚ್ಚಿನವ. ಎದರಾಗ ಹೆಚ್ಚಿನವದಿ?
ಎಲ್ಲಿ ದೊಡ್ಡವ?
ಆಧಾರಬದ್ಧವಾಗಿ ಬಾ. ಅದನ್ನ ಏನ್ ಹೇಳ್ಕೊತ ಬಂದ ನಿನಗ?
ಹಾ ಹಾ.
ನೀರ ನಿರಾಕಾರ ಅಚ್ಚಿ ಕಡೆ ಸುದ್ದಿ ಹೇಳ್ಕೊತ ಬಂದ ನಿನಗ.
ಹಾ ಹಾ, ನಿಮ್ಮನ್ನ ಕೇಳತ್ತಾನ.
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟು ದಿಕ್ಕು ಪಾಲಕರು ಇದ್ದಿದ್ದಿಲ್ಲ.
ಹಾ ಹಾ.
ಸೊಲ್ಲಾಪುರ ಇಲ್ಲ, ಕೊಲ್ಲಾಪುರ ಇಲ್ಲ, ದಿಲ್ಲಿ ಇಲ್ಲ, ಮುಂಬೈ ಇಲ್ಲ, ಕಲ್ಕತ್ತಾ ಇಲ್ಲ, ಕಣದಾಳ ಇಲ್ಲ, ಮಸಬಿನಾಳ ಇಲ್ಲ.
ಹೌದೌದ್ರಿ.
ಇದು ಏನೇನೋ ಇರುಕಿತ್ತ ಮಾದಲ ಅಂಧಕಾರದ ಅಂಧಕಾರ ಕತ್ತಲೆ.
ಹಾ ಹಾ, ಕತ್ತಲಿ.
ಕತ್ತಲಿ ಕಾಳಮೃತ ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟ್ಯದ ಹೇಳಿ ನಿನಗನ.
ಹಾ, ಹೇಳ್ರಿ.
ಕತ್ತಲೆ ಅಂದ್ರೆ ಹೆಣ್ಣ ಐತಿ. ಓ ಕತ್ತಲಿ ಕಾಳಮೃತಕ್ಕಿಗೆ ನಾಮ ಬಂದದ.
ಹ್ಞೂ, ಇವ್ ಬಂದಾನ.
ಏನತ್ತ?
ಕತ್ತಲ್ಯಾಗ ಹೆಂಗಿದ್ದೀನಿ ಅಂತ ಕೇಳ್ಕೊತ ಬಂದ ನೀವು.
ಕತ್ತಲೆಯಾಗ ಹೆಂಗಿದ್ದೀನಿ ಅಂತಂದ್ರ ಅದ್ರ ಮಾತಿನವರು ಐತಿ ಏನ್ ಬಕ್ಕ ಈತ್ತ ಇತ್ತಿತ್ಲ ಕಲ್ತದ್ವಿ ಏನ್ ಈಗ ಕಲ್ಕೋತ ಬಂದದಿ ಹೊಸವಾಗಿ?
ಏ, ನಿನಗ್ ತಿಳಿತೈತಿಲ್ಲ ಅದ್ರ ಮಾತ್ರ. ಕತ್ತಲೆ ಅಂದ್ರ ಏನಂತ ನಿನಗೆ ಹೇಳತೈತಿ.
ಕತ್ತಲೆ ಅಂದ್ರ ಹೆಣ್ಣ.
ಹಾ ಹಾ.
ಹಾ.
ಮತ್ತ ತಮ್ಮ ಏನ ಇದು ಅಲ್ಲದ ವಾದ ನಡೆಸಿದಿ ಅಪ್ಪ ದೊಡ್ಡ ಅಂತ ಹೇಳಿ.
ಹೆಂಗ್ರಿ? ಏನತ್ತಾನು? ಹಾ, ಅಪ್ಪ ದೊಡ್ಡವ ಅಂತ ಹೇಳ್ಯಾನ.
ಅಪ್ಪ ಇಲ್ಲಿ ಕಮ್ಮಿ ಅದೇ ಅಂತ ಹೇಳಿ ನಾ ಸಿದ್ಧಾಂತ ಕೊಟ್ಟನಿ ಪುರಾಣ ಲೇಖಿ.
ಹೆಂಗ?
ಕೃಷ್ಣ ಸೀರಿ ಉಟ್ಟ, ಭೀಮ ಸೀರಿ ಉಟ್ಟ, ಅರ್ಜುನ ಸೀರಿ ಉಟ್ಟ, ವಿಷ್ಣು ಸೀರಿ ಉಟ್ಟ, ಇವ್ರೆಲ್ಲ ಉಡದಲ್ದ ಇನ್ನೋ ಬುಟ್ಟನ ತಮ್ಮ ಇದ ಕಲಿಯುಗದೊಳಗ.
ಹಾ ಹಾ. ಅವ ಯಾರ್ರಿ?
ಪಂಡ್ರಾಪುರದ ವಿಠಲ ಟೊಂಕದ ಮೇಲೆ ಕೈ ಇಟ್ಟು ನಿತ್ತ ನೋಡಿ, ಇವ್ ಸಹಿತ ಸೀರಿ ಉಟ್ಟಾನ.
ಇವನು ಸೀರೆ ಉಟ್ಟಾನ.
ಹೆಂಗ?
ಹೆಂಗ್ರಿ?
ಯಾವ ಆಷಾಢವಾರಿ ದಿಂಡಿ ನಡೆದಿತ್ತು, ದಿಂಡಿ ಸಂಗಟ ಪಂಢರಪುರಕ್ಕೆ ನಡೆದಿಳು ನನ್ನ ಸಕ್ಕುಬಾಯಿ.
ಹಾ, ಏನಾತ ಅವಾಗ?
ಸಕ್ಕುಬಾಯಿ ಪಂಢರಪುರಕ್ಕೆ ನಡೆದಿಳು. ಪಂಢರಪುರಕ್ಕೆ ಹೋದ ತಕ್ಷಣ ತಮ್ಮ ಅಲ್ಲಿ ಒಂದು ದಗದಾತು.
ಹಾ, ಏನಾತು?
ಪಂಢರಪುರಕ್ಕೆ ಹೋದಾಗ ಅಲ್ಲಿ ಒಂದು ಏನು ದಗದಾತು ಅಂದ್ರ ತಮ್ಮ, ಕೆಟ್ಟಗಳೇ ಈ ಸಕ್ಕುಬಾಯಿ ಪ್ರಾಣ ಹೋಯ್ತು ಪಂಡ್ರಾಪುರದಾಗ.
ಹಾ ಹಾ, ಏನಾತ ಅವಾಗ? ಏನಾತ್ರಿ? ಹಾ ಹಾ, ಏನಾತ ಅವಾಗ?
ಪ್ರಾಣ ಹೋದ ತಕ್ಷಣ ಪಂಢರಪುರದ ವಿಠಲ ಟೊಂಕದ ಮ್ಯಾಗ ಕೈ ಇಟ್ಟ ವಿಚಾರ ಮಾಡಕತ್ತ.
ಏನ್ ವಿಚಾರ ಮಾಡ್ತಾನ?
ಸಕ್ಕುಬಾಯಿರೇ ನನ್ನ ಸನ್ನಿಧಾನಕ್ಕೆ ಬಂದಾಳ, ಈಕಿ ಪ್ರಾಣ ಹೋಗ್ಯದ, ಜೋರ್ ಕರ್ತು ನಾ ಇದನ್ನ ಹಿಂಗ ಬಿಟ್ನಿ ಅಂದ್ರ ಭಕ್ತರ ಭಕ್ತಿ ಉಳಿಯಂಗಿಲ್ಲ, ಭಕ್ತರ ಭರೋಸಾ ಉಳಿಯಂಗಿಲ್ಲ, ನನ್ನ ಯಾರು ನಂಬಂಗಿಲ್ಲ ಜಗದಾಗ ಅಂತ ಹೇಳಿ ಒಂದು ವಿಚಾರ ಮಾಡಿದ.
ಹಾ. ಹಾ, ಏನಾಗ್ತದ? ಹಾ, ವಿಚಾರ ಮಾಡ್ದ.
ನಾನ ಸೀರೆ ಉಟ್ಟು ಸಕ್ಕುಬಾಯಿಯಾಗಿ ಸಕ್ಕುಬಾಯಿ ಮನೆಗೆ ಹೋಗ್ಬೇಕು ಗಂಡ ಮನೆಗೆ ಅಂದ.
ಹಾ ಹಾ, ಏನಾತ ಅವಾಗ?
ರುಕ್ಮಿಣಿಗೆ ಹೇಳ್ತಾನ, ರುಕ್ಮಿಣಿ, ನಾನು ಹೋಗಿ ಆಕಿ ಮನ್ಯಾಗ ಆಕಿ ವೇಷ ತೊಟ್ಟಾಕಿ ಗಂಡನ ಸೇವೆ ಮಾಡ್ತನು, ನೀ ಏನೈತಿ ಆಕಿ ಜೀವಕಾಲ ತುಂಬಿ ಆಕಿನ ಮರಳಿ ತಗೊಂಡ ಬಾ ಅಂದ.
ಏನತ? ಹಾ. ಹಾ. ಹೌದೌದ್ರಿ.
ರುಕ್ಮಿಣಿ ಹೇಳ್ತಾಳ, ಪತಿದೇವ ವಿಚಾರ ಮಾಡ್ರಿ ಯಪ್ಪ, ಸೀರೆ ಉಟ್ಟು ಹೋಗಬೇಡ್ರಿ, ಸೀರೆಯಾಗಿನ ತಗದು ನಿಮಗೇನ ತಿಳಿದಿಲ್ಲ ಅಂದಳಾಕಿ.
ಏನತ? ಹಾ ಹಾ.
ಸೀರೆ ಸುದ್ದಿ ನಿನಗೇನ ಅಂತ ಹತ್ತಿಲ್ಲ, ಹೋಗಬೇಡ, ಸೀರೆ ಉಡಬೇಡ.
ಹೌದೌದು.
ಎಷ್ಟು ಚಾಲಿ ಬರದ್ರೆ ಅದ್ಯಾಕಾದಿತ್ತು, ನಾ ಸೀರೆ ಉಡಾವನ, ನಾ ಆಕಿ ಗಂಡ ಮನೆಗೆ ಹೋಗಾವನ ಅಂದಾಗ ಸೀರೆ ಉಟ್ಟ ಸಾಕ್ಷಾತ್ ವಿಠಲ ಸೀರೆ ಉಟ್ಟ, ಸೊಂಟಕ ಡಾಬು ಸುತ್ತಿದ, ಮುಗುನ್ಯಾಗ ನತ್ ಹಾಕಿದ, ಕೈಯಾಗ ಬಳಿ ತೊಟ್ಟ, ಕೊಳ್ಳಾಗ ತಾಳಿ ಹಾಕಿದ, ಕಾಲಾಗ ಕಾಲುಂಗ್ರಕ್ಕ ಸಕ್ಕುಬಾಯಿ ಆಗಿ ನಿತ್ತಾಕಿ ಮನಿ ಗಂಡ ಮನ್ಯಾಗ ಹೋಗಿ ನಿತ್ತ.
ಹಾ ಹಾ. ಏನಾತ ಅವಾಗ? ಹಾ ಹಾ. ಏನಾತ ಅವಾಗ?
ದಿನನಿತ್ಯ ಕಸ ಉಡಲತ್ತ, ಬಾಂಡೆ ಬೆಳಗ್ಲತ್ತ, ಮುಸುರಿ ತಿಕ್ಕಲಕತ್ತ, ದನಗಳ ಹೆಂಡಕಾಸ ಮಾಡ್ಲಕತ್ತ, ರೊಟ್ಟಿ ಮಾಡ್ಲತ್ತ, ಒಣಗಿ ಮಾಡ್ಲತ್ತ, ಎಲ್ಲ ಮಾಡ್ಲಕತ್ತ, ಎಲ್ಲ ದಗದ ಮಾಡ್ಲಕತ್ತ.
ಹಾ ಹಾ. ಎಲ್ಲ ಮಾಡ್ಲಕ್ ಹತ್ತ.
ಮತ್ತ ಅದ ಗಂಡ ಯಾಕ ಗಪ್ಪ ಕೂತಿತ್ರಿ?
ಹ್ಞೂ ಹಾ, ಏನ್ ಮಾಡ್ಲಕ್ ಐತದ ಗಂಡ?
ಇದು ಗಂಡ ಗಪ್ಪ ಕುಂಡ್ರಲಿಲ್ಲ.
ಏನ್ ಮಾಡ್ಲಕ್ ಐತದ?
ಮತ್ತಾಕಿ ಸಕ್ಕುಬಾಯಿ ದಿನನಿತ್ಯ ಕೈ ಒತ್ತದ, ಕಾಲು ಒತ್ತದ, ಮೈ ಒತ್ತಿದ ರೂಢ ಇಟ್ಟು ಬಿಟ್ಟಿದ್ದಳು ಇದಕ್ಕೆ ಮನ್ಯಾಗ.
ಹಾ ಹಾ.
ಆತ ಒಂದ, ಯಾಕ ಸಕ್ಕು ದಿನನಿತ್ಯ ನನ್ನ ಕೈ ಕಾಲು ಒತ್ತಿದ್ಯಲ್ಲ, ಈಗ ಯಾಕೆ ಕೈ ಕಾಲು ಒತ್ತುವಲ್ಲಿ ಅಂತ ಅಂದಿವ ಕಣದಾಳ ಗಂಡ.
ಹಾ ಹಾ ಹಾ.
ಅವಾಗ ಅಂದವ, ಅಯ್ಯ ರೀ ಇದೇನು ದೊಡ್ಡದಾಗದ್ರಿ ಕೈ ಕಾಲು ಒತ್ತತನ್ರಿ ಅಂತೇಳಿ.
ಏನತಾನು?
ಇವು ಸೀರೆ ಅದ್ಯಾರ ತರ್ಲೆ, ಸೀರೆ ಹುಟ್ಟಿದ ಮ್ಯಾಲ ಒಂದು ಜಂಪರ್ ಹಾಕಿದ ಕರೆ ಒಳಗೊಂದು ಬ್ಯಾರೇನ ಐತಿ,
ಹಾ ಹಾ. ಹಾ, ಅದೊಂದು ಬ್ಯಾರೇನ ಐತಿ.
ದಗದ ಬ್ಯಾರೇನ ಇತ್ತದು.
ಹಾ, ಏನಾತ ಅವಾಗ?
ಸೀರೆ ಹುಟ್ಟಿದ ಎಲ್ಲ ತರ ಸುದ್ದಾಗಿದ, ಹೋಗಿ ಇವ ಗಂಡನ ಒಂದು ದಿವಸ ಕೈ ಒತ್ತಿದ, ಒಂದು ದಿವಸ ಕಾಲು ಒತ್ತಿದ, ಒಂದು ದಿವಸ ಮೈ ಒತ್ತಿದ.
ಹಾ ಹಾ. ಕಾಲು ಒತ್ತಿದ, ಮೈ ಒತ್ತಿದ.
ಕೀ ಗಂಡ ಸುಮ್ಮ ಕುಂಡ್ರಲಿಲ್ಲ ನೋಡ್ರಿ ಆ ಸಕ್ಕುನ ಗಂಡ.
ಇದು ಗಂಡ ಏನ್ ಮಾಡ್ಲಕ್ ಐತಿದ?
ಅದಕ್ಕೆ ಗೊತ್ತಿದ್ದಿಲ್ಲ ವಿಠಲಾಗಿ ಬಂದಾನ ಅಂತೇಳಿ ಅವ್ ನನ್ನ ಹ್ಯಾಣ್ತಿನದ ಅಂತೇಳಿ ತಿಳಿದು ಬಿಟ್ಟಿತ್ತಿದು.
ಹಾ ಹಾ.
ಸೀರ್ಯಾಗ ಮಳ್ಳಾಗಿತ್ತಲ್ಲ, ಸೀರೆ ದನಿಗೆ ಹಿರಿಯಾಗ ಮಳ್ಳಾಗಿತ್ತು ಹಂಗ.
ಹಂಗ
ನಾನು ಹ್ಯಾಣ್ತಿನ ತಿಳಿದು ರಾತ್ರಿ 12-1 ಆಯ್ತು, ಅವ್ನು ಲೈಟ್ ಆರಿಸ್ತಿದ್ದ, ಇವ್ ಹೋಗಿ ಲೈಟ್ ಹಚ್ಚಲಕ್ ಹತ್ತ.
ಏನತಾನು? ಹಚ್ಚತಿದ್ದ.
ಮತ್ತ ಒಂದು ಟೈಮ್ ಆಗಿತ್ತು, ಡ್ಯೂಟಿ ಚಾಲೂ ಮಾಡೋ ಇದ್ದವ.
ಹಾ, ಏನಾತ ಅವಾಗ?
ಅವ್ ಲೈಟ್ ಆರಿಸ್ತಿದ್ದ, ಇವ್ ಹೋಗಿ ಲೈಟ್ ಹಚ್ತಿದ್ದ.
ಹೋ ಹಾ.
ಅವಂದ ಯಾಕ ಸಕ್ಕು ದಿನನಿತ್ಯ ಗಪ್ಪ ಕೊಂಡಿರ್ತಿದ್ದಿ, ಹಿಂದೇನಾಗ್ಯದ ನಿನಗ ಅಂದಿವ.
ಹಾ, ಹಿಂದೇನಾಗ್ಯದ?
ಅಲ್ರಿ ಅದು ಬ್ಯಾರೆನ ಐತಿ ಹೇಳ್ರಿ, ದಗದ್ ಒಂದ್ ಜರ ನನಗೆ ದಿವಸ ಒಂದ್ ದಿವಸ ಮೈ ನೂಸಲಾತೈತಿ ಅಂದ ನೆವ ಮಾಡಿದ ಗಪ್ಪ ಕೂತ.
ಹಾ ಹಾ.
ಒಂದ್ ದಿವ್ಸ ಕೈ ನೂಸಲ, ಮತ್ ದಿವ್ಸ ನೂಸಲಾಯ್ತಿ ಅಂದ್ರ ಅವ್ಯಾಕ ಗಂಡ ಗಪ್ಪ ಕುಂಡಿರ್ತಂತಮ್ಮ.
ಹಂಗ್ಯಾಂಗ?
ಅವಂದ ಇಂದ ಏನ್ ಮಾಡ್ರು ಏನ್ ನೂಸ್ರು ಬಿಡವಲ್ಲ, ಇನ್ನು ನೀ ಒತ್ತದ ನನಗ ಸಾಕು, ನಾ ಒತ್ತಾಮದ ನಿಂದ ಒತ್ಸೋತಿ ಇಲ್ಲ ಅಂತ ಕೇಳ್ದವ ಹೊಳ್ಳಿ ಇವ.
ಲೈಟ್ ಆರ್ಸ್ಲತ್ತ. ಹಾ. ಹಾ ಹಾ, ಅವಾಗ ಬಿಡಬಾರ್ದಾಗಿತ್ತ ಅವ.
ಯಾಕೋತಮ್ಮ?
ಒತ್ತೇ ಬಿಡ್ಬೇಕಾಗಿತ್ತ ಅವನೊಮ್ಮೆ. ಲೈಟ್ ಆರ್ಸಿ ಇವ್ರು ಇಟ್ಟಲ್ಲ ಬರ್ತಿದ್ದ ನೋಡ್ತಿದೀವಿಲ್ಲ ಹಾಡ್ಲಕ್ಕ.
ಇವ ಒಳಗ ಕೋಲ್ಯಾ ಕೂತ್ ಅಳ್ತಿದ್ದು ನಿನ್ನ ವಿಠಲ.
ಹ್ಞೂ, ಇಟ್ಟಲ್ಲ. ಏನತ್ತ?
ಏ ರುಕ್ಮಿಣಿ, ಮೊದಲ ಆಕಿನ ಜೀವಕಾಲ ತುಂಬಿಕೊಂಡು ತಗೊಂಡ್ ಬಾ, ಈ ಮಗ ನಾನು ಬಿಡುವಲ್ಯಾಗ ನಿಲ್ಲತ್ತಿದ್ದವ.
ಹಾ ಹಾ. ಈ ಮಗ ನಾನು ಬಿಡುವಲ್ಲ.
ಅವ ಬಿಡಬಾರ್ದಾಗಿತ್ತು ಒಟ್ಟ.
ಒತ್ತೆ ಬಿಡ್ಬೇಕಾಗಿತ್ತ.
ಲೈಟ್ ಬಂದ್ ಮಾಡಿ ಇವನು ಒತ್ತಬೇಕಾಗಿತ್ತು, ಇವ್ ಬರ್ತಿದ್ದ ನೋಡ್ತೀನಿ ಹಾಡ್ಲಾಕ.
ಏ ಅವ ಅವ ಹಂಗ ಮಾಡ್ಯಾನ.
ಹಾ, ನೀ ಆಗಿದ್ರ
ನಾ ಆದ್ರ ಬಿಡ್ತಿದ್ದಿಲ್ಲ, ಲೈಟ್ ಹಾಸಿ ಒತ್ತೆ ಬಿಡವನ.
ತಮ್ಮ ಹಂಗ ಎಟ್ಟೆಟ್ಟೋ ದೇವ್ರುಗಳು ನನ್ನ ಬಡ್ತಿನಾಗ ಸೀರೆ ಹುಟ್ಟಾವೋ ತಮ್ಮ.
ಹಾ ಹಾ ಹಾ. ಸೀರೆ ಉಟ್ಟಾವು.
ನಿನ್ನ ಮೈ ಮ್ಯಾಗಾದ್ರೂ ಆಧ್ಯಾತ್ಮಿಕ ಲೇಖೆ ಹೋದ್ರ ನನ್ನ ಸೀರೆ ಐತೆ.
ಏ ಸೀರೆ ಐತ್ರಿಲ್ಲ.
ಏಳು ಪದರ ಸೀರೆ ನಿನ್ನ ಮೈ ಮೇಲೆ ಯಾನ ಸುಟ್ಟುಕೊಂಡೈತಿ ನೋಡ, ಅದು ಏಳು ಪದರ ಸೀರೆ ನಂದೈತೆ ಅದು.
ಹಾ ಹಾ.
ಸುವಿಚಾರಣ ತನು ಮನಸ ಅಸಂಶಕ್ತಿ ಸತ್ವಪತಿ ತುರಿದೆ ಪದಾರ್ಥ ಭಾವನಿ.
ಹಾ
ಏಳು ಪದರ ಚರ್ಮದ ಹೆಸರಿದು.
ಹಾ.
ಏಳು ಪದರ ಚರ್ಮ ನಿನಗಾದ ಅಲ್ಲ, ನಿಮ್ಮ ಅಪ್ಪಗ ಬೆನ ಬಿಟ್ಟಿಲ್ಲ ಲಕ್ಷ್ಮಣ.
ಹಾ, ಹೌದೌದ.
ಅದಕ್ಕೆ ತಮ್ಮ
ನಿಮ್ಮ ಕೃಷ್ಣ ಪರಮಾತ್ಮ ಸೀರೆ ಉಟ್ಟಾನ.
ಇವರೆಲ್ಲ ಹುಟ್ಟಾರತ್ರ ಸಿದ್ಧಾಂತ ಕೊಟ್ಟಾನೆ.
ಸಿದ್ಧಾಂತ ಐತಿ, ಇವ್ರು ಸೀರೆ ಉಟ್ಟಿಲ್ಲ ಅಂತ ಹೇಳ್ಕೊತ ಬಾನಿ.
ಮುಂದಿನ ಸಂದಿಗೆ ಬಂದ ಟೇಜ್ ಮೇಲಿತ್ತು ಮಸಬಿನಾಳ ವಿದ್ಯಾ ಸುಳ್ಳು ಹೇಳ್ಯಾಡ್ರಿ, ನಮ್ಮ ಯಾವ ಗಂಡ ದೇವ್ರ ಸೀರೆ ಹುಟ್ಟಿಲ್ಲತ್ತ ನೀ ಸಿದ್ಧಾಂತ ಕೊಟ್ಟೆ ಅಂದ್ರ ಇಂದ ರೊಕ್ಕ ಎಟ್ಟು ಮುಗಿಸಿ ನಾನು ಹಾಡ್ಕಿ ರೊಕ್ಕ ಎಲ್ಲ ನಿನಗ.
ಹಾ. ಹಾ ಹಾ. ಹಾ, ನಿನಗ.
ಏನ ಸೀರೆ ಹುಟ್ಟಿಲ್ಲತ್ತ ನೀ ಸಿದ್ಧಾಂತ ಮಾಡಿದೆ ಅಂದ್ರ ಅದ್ಯಾಕಾದಿತ್ತು ಸೀರೆ ಹುಟ್ಟದ ಸಿದ್ಧಾಂತ ಸರ್ಕಾರ ಆತ.
ಹಾ ಹಾ. ಹಾ, ಏನಾತು?
ಬಸ್ ಚಾರ್ಜ್ ಕೊಡುಗುಡಂಗಿಲ್ಲ, ಬಸ್ ಚಾರ್ಜ್.
ಹಾ ಹಾ.
ಒಳ್ಳೆ ದೇವ್ರ ದೇವ್ರ ಅಂತ ಕಿರಿಕಿ
ಹಚ್ಕೊಂಡ ಕೋತೆ ಕೆಳಕೊಂತೆ ಹಚ್ಕೊಂಡ ಕೋತೆ.
ಬಳಿ ಸರಸಿ ಬಡದೇವ ನೀನ ನ್ಯಾತೇಯ. ಕಂದ ಕಾಸಿ ಮನ ಅನಂತ ವಂದನೆಗಳು ಸವಾಲ್ ಮಾಡಿ ನಿನ್ನ ಕೇಳ. ಶಿವಹರ ಶಂಕರ ಗುರುವೇ ಶಂಕರ, ಶಿವನಿಂದ ಸೃಷ್ಟಿ ತಯ್ಯಾರ.
ಮನೋಹರ ಶಿವನಿಂದ ಸೃಷ್ಟಿ ತಯಾರ ಅಂತ ಹೇಳತಾನು.
ಒಂದು ಮಾತು ಹೇಳ್ರಿ ತಮ್ಮ, ಬಹಳ ಚಂದ ಹೇಳ್ರವ್ರು.
ಏನಂತ ಹೇಳ್ತಾನು?
ಪರಮಾತ್ಮ ಎಲ್ಲ 84 ಲಕ್ಷ ಜೀವರಾಶಿ ಇರಿವಿ ಅಂತ ಇರಿವಿ ಎಲ್ಲ ಅನ್ನ ಹಾಕ್ಲಕ್ ಹೋಗಿದ್ದ.
ಹಾ ಹಾ.
ಪಾರ್ವತಿ ಬರುಗುಡದ ಒಂದು ಗುಂಡಗಡಿಗೆ ಒಳಗ ಒಂದು ಇರ್ವಿ ಮುಚ್ಚಿಟ್ಟಿದ್ದಳತ್ತಮ್ಮ.
ಹ್ಞೂ ಹಾ
ಗುಂಡಗಡಿ ಒಳಗೆ ಇರ್ವಿ ಮಾತು ಎಟ್ಟು ಮಲು ಎಟ್ಟೈತಿ ನೋಡ್ರಿ ಇದು.
ಹಾ, ಹೆಂಗ್ರಿ?
ಗುಂಡಗಡಿ ಒಳಗ ಇರ್ಬಿ ಹಾಕಿಟ್ಟಿದ್ದಳು ನನ್ನ ಪಾರ್ವತಿ.
ಹಾ ಹಾ
ಅದ್ರೊಳಗ ಸಹಿತ ಅದ ಸಕ್ರಿ ಉಣಲಾಕತ್ತಿತ್ತು ಅಂತ ಹೇಳ್ದ.
ಹ್ಞೂ, ಹೇಳ್ತಾನೆ.
ನೀ ಹೇಳುದು ಖರೇನದ ತಮ್ಮ.
ಹೆಂಗ?
ಶರೀರ ಅನ್ನುವಂಥ ಗುಂಡಗಡಿಗಿದ್ದಾಗನ ಜೀವಾತ್ಮ ಅನ್ನುವಂಥದ್ದು ಇರಿವಿ ಬಂದು ಒಳಗ್ ಕುಂಡ್ರಬೇಕಾಗ್ತೈತಿ.
ಹೌದೌದ್ರಿ.
ಮತ್ ಶರೀರ ಅನ್ನುವಂಥ ಗುಂಡಗಡಿಗಿನ ಇರ್ಲಿಕ್ಕಂದ್ರ ಜೀವಾತ್ಮ ಅನ್ನುವಂಥ ಇರಿವಿ ಯಾವಲ್ಲಿ ಕುಂಡ್ರದದ ಇದು?
ಹಾ, ಗುಂಡಗಡ್ನೆ ಇರ್ಲಿಲ್ಲ ಅಂದ್ರೆ ಎಲ್ಲಿ ಕುಂಡಿರ್ತದ?
ಗುಂಡಗಡಿಗೆ ಬೇಕು.
ಏ, ಬೇಕ್ರಲ್ಲ.
ಹಂಗ 84 ಲಕ್ಷ ಜೀವರಾಶಿಗೆಲ್ಲ ಮೊದಲು ಈ ಶರೀರ ಅನ್ನುವಂಥ ಗುಂಡಗಡಿಗೆ ಬೇಕ.
ಹಾ, ಬೇಕ್ರಲ್ಲ.
ಆ ಶರೀರ ನಿನ್ನ ಜೀವಾತ್ಮ ಅನ್ನುವಂಥ ಇರಿವಿ ಬಂದ ಟಿಕಾಣ ಒಗಿಬೇಕಾದ್ರೆ ಶರೀರ ಅನ್ನುವಂಥದ್ದು ಬೇಕ.
ಹಾ ಹಾ
ಅದಕ್ಕೆ ಕವಿಗಳೊಂದು ಮಾತು ಕೇಳ್ತಾರ ನೋಡ್ರಿ, ಆಧ್ಯಾತ್ಮಿಕ ಲೇಖಿ.
ಏನ್ ಕೇಳ್ತಾರಿ?
ಯಾಕ ಬಂದಿದ್ಯೋ ಇಲ್ಲಿ, ನಿನಗ ಯಾರ ಕರಿಸಾರೋ ಪ್ಯಾಲಿ?
ಹಾ ಹಾ
ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಹೌದೌದ್ರಿ.
ಜೀವಾತ್ಮಕ ಕೇಳ್ತದ ಯಾವ ನನ್ನ ಶರೀರ ಸವಾಲು ಮಾಡಿ.
ಏನತ?
ಏನ್ ಕೇಳ್ತದ?
ಹಾ.